ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ಮಮತಾ ರೇಖಿ ಕೋಚ್ 1176ಗೆ ಸ್ವಾಗತ. ಇವತ್ತು ನಿಮ್ಮ ಸ್ಪಿರಿಟ್ ಫ್ಯಾಮಿಲಿಯಿಂದ ಏನು ನಿಮಗೆ ಗೈಡೆನ್ಸ್ ಬರ್ತಾ ಇದೆ ಅಂತ ನೋಡುತ್ತಾ ಬರೋಣ. ನಿಮ್ಮ ಸ್ಪಿರಿಟ್ ಫ್ಯಾಮಿಲಿಯಿಂದ ನಿಮ್ಮ ಆಧ್ಯಾತ್ಮಿಕ ಜೀವನ, ನೀವು ಏನಕ್ಕಾಗಿ ಹುಟ್ಟಿದ್ದೀರಾ, ನಿಮ್ಮ ಸ್ಪಿರಿಟ್ ಫ್ಯಾಮಿಲಿ ಈ ಟೈಮಲ್ಲಿ ನಿಮಗೆ ಏನು ಸಂದೇಶ ಕೊಡುತ್ತಿದೆ ಅಂತ ನೋಡ್ತಾ ಬರೋಣ ಬನ್ನಿ. ಯಾವ ಸಂದೇಶವನ್ನು ತಲುಪ್ತಾ ಇದ್ದಾರೆ ಪ್ಲೀಸ್ ಕೊಡಿ ನನ್ನ ವ್ಯೂವರ್ಸ್ಗಾಗಿ, ಯೂಟ್ಯೂಬ್ ಫ್ಯಾಮಿಲಿಗಾಗಿ, ನೋಡ್ತಾ ಇರೋರು ಎಲ್ಲರಿಗೂ ಸ್ಪಿರಿಟ್ ಫ್ಯಾಮಿಲಿಯಿಂದ ಏನು ಉದ್ದೇಶ, ಏನು ಸಂದೇಶ ಬರುತ್ತಿದೆ, ಗೈಡೆನ್ಸ್ ಏನು ಬರ್ತಾಯಿದೆ ಅಂತ ನೋಡ್ತಾ ಬರೋಣ. ಸ್ಟಕ್ ಆಗಿದೆ, ಸ್ಟಾಪ್ ಆಯಿತು, ಅಲ್ಲಿಗೂ ಮುಂದೆ ಹೋದರೂ ಹೋಗ್ತಾ ಇಲ್ಲ ಅದು. ಓಕೆ, ಒಬ್ಬರು ಯಾರಾದರೂ ಗಿಫ್ಟ್ ಕೊಡ್ತಾರೆ ಅಂತ ಹೇಳ್ಬೋದು. ನಿಮ್ಮ ಲೈಫಲ್ಲಿ ಒಂದಿಷ್ಟು ದಿನ ಸಕ್ಸಸ್ ನೋಡಿಲ್ಲ ಅಂದರೆ ಈಗ ಇನ್ಮೇಲೆ ಸಕ್ಸಸ್ ನೋಡ್ತೀರಾ. ನಿಮಗೆ ಬಾಲ್ಯದ ಒಂದು ಸ್ನೇಹಿತರು ಸಿಗಬಹುದು. ಸಾಕಷ್ಟು ಗಿಫ್ಟ್ ಬರ್ತಾ ಇದೆ ಅಂತ ಹೇಳ್ಬೋದು. ಒಳ್ಳೆ ಒಳ್ಳೆಯ ರೀತಿಯಲ್ಲಿ ಎಲ್ಲ ನಮ್ಮ ಯಾರಾದ್ರು ಅಂದರೆ ನಿಮ್ಮದು ಪ್ರಾಪರ್ಟಿ ಏನಾದರೂ ಸೇಲ್ ಆಗಿಲ್ಲ ಅಂದರೂ ಸೇಲ್ ಆಗೋ ರೀತಿಯಲ್ಲಿ, ಎಲ್ಲ ಮನೆಯಲ್ಲಿ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದರೆ ಇನ್ನು ಮೇಲೆ ಚೆನ್ನಾಗಿ ಆಗುತ್ತೆ ಅನ್ನೋ ಸ್ಪಿರಿಟ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಮತ್ತು ಅವರೇ ನಿಮ್ಮ ಜೊತೆ ಮಾತಾಡೋ ಮುಖಾಂತರ, ಅಂದರೆ ನಿಮ್ಮ ಯಾವುದೋ ಒಂದು ಮುಖಾಂತರ ಗೈಡೆನ್ಸ್ ಕೊಡಬೇಕು ಅನ್ನೋದು. ಇದು ನೋಡಿ, ಟ್ಯಾರೋಯಿಂದ ಗೈಡೆನ್ಸ್ ಇರ್ಬೋದು, ಇಲ್ಲ ನಿಮಗೆ ಕನ್ಸಲ್ಲಿರಬಹುದು, ಆ ಥರ ಗೈಡೆನ್ಸ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್, ಮತ್ತು ನಿಮಗೆ ಹಣದ ತೊಂದರೆ ತುಂಬ ಇರಬಹುದೇನೋ, ಹಣದ ತೊಂದರೆಯಿಂದ ನಿಮ್ಮನ್ನ ಮುಕ್ತಿ ಮಾಡ್ತಾರೆ. ನಿಮಗೆ ನಿಮ್ಮ ಪೂರ್ವಜರಿಂದನೂ ನಿಮಗೆ ದುಡ್ಡು ಅನ್ನೋದು ಬರಬಹುದು. ಇಲ್ಲ ನಿಮಗೆ ದೊಡ್ಡವರು ಅನ್ನೋರು ನಿಮ್ಗೆ ಕೊಡಬಹುದು, ಗಿಫ್ಟಾಗಾದರೂ ಕೊಡಬಹುದು. ಅಂದರೆ ಒಂದು ಒಳ್ಳೆಯ ರೀತಿಯಲ್ಲಿ ಕೊಡ್ತಾರೆ ಅಂತ ಹೇಳಬಹುದು. ನೆಕ್ಸ್ಟ್ ಕಾರ್ಡ್, ಎಮೋಷ್ನಲಿ ಫೀಲ್ ಆಗೋದು ಸ್ವಲ್ಪ ಬಿಟ್ಟು ಕಂಟ್ರೋಲ್ ಮಾಡಿಕೊಂಡು ನಿಮಗೆ ತಂದೆ ಸಮಾನವರು ಆಗಿರಬಹುದು, ಇಲ್ಲ ನಿಮ್ಗೆ ಗುರುಗಳಾಗಿರಬಹುದು, ಅವ್ರ ಕಡೆಯಿಂದ ಒಂದು ಸಂದೇಶವನ್ನು ಕೊಡ್ತಿದ್ದಾರೆ ಅವರು. ಕೇಳಿಸಿಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಕೇಳಿಸ್ಕೊಂಡ್ರೆಗನ ನಿಮಗೆ ಅದು ಏನು ಸಂದೇಶ ಅನ್ನೋದು ಸಿಗುತ್ತೆ. ಕೇಳಿಸ್ಕೊಳ್ಳಿಲ್ಲ ಅಂದ್ರೆಗನ ಸಿಗಲ್ಲ. ಎಲ್ಲೇ ಒಂದು ಪ್ರೆಸೆಂಟಲ್ಲಿ ಇದ್ದು ಕೇಳಿಸ್ಕೋಬೇಕು. ಕೇಳಿಸ್ಕೊಳ್ಳಿ ಅಂದರೆ ಪ್ರೆಸೆಂಟಲ್ಲಿ ಇರಬೇಕು. ಪ್ರೆಸೆಂಟಲ್ಲಿ ಇದ್ರೇ ನೀವು ಇಲ್ಲ ಪಾಸ್ಟ್ಗೆ ಹೋಗ್ತೀರಾ, ಇಲ್ಲ ಫ್ಯೂಚರ್ಗೆ ಹೋಗ್ತಾ ಇದ್ದೀರಾ. ಅದನ್ನು ಬಿಟ್ಟು ಪ್ರೆಸೆಂಟಲ್ಲಿದ್ದು ಕೇಳಿಸ್ಕೊಂಡ್ರೆ ಮಾತ್ರ ನಿಮಗೆ ಆ ಗೈಡೆನ್ಸ್ ಏನೋದನ್ನೋದು ಸಿಗುತ್ತೆ ಅಂತ ಹೇಳ್ಬೋದು. ಒಳ್ಳೆಯ ರೀತಿಯ ಕಾರ್ಡ್ಸೇ ಬರ್ತಾಯಿದೆ.
ಮತ್ತು ಹಣದ ಅರಿವು ತುಂಬ ಇರುತ್ತೆ. ಹಣದ ನೋಡಿ ಇಲ್ಲಿ ಕಪ್ಸು ಮತ್ತು ಮನಿ ಇದೇ ಬಂದಿರೋದು. ಹೇಳಬೇಕು ಅಂದರೆ ಇದನ್ನು ಅಷ್ಟು ಚೆನ್ನಾಗಿರೋ ಕಾರ್ಡ್ಸೇ ಬರ್ತಾಯಿದೆ. ಹಣದ ಭದ್ರತೆ ಅನ್ನೋದು ಮಾಡ್ಕೊಳ್ತೀರ ಇಲ್ಲ ನಿಮ್ಮ ಹತ್ರ ಇದೆ ದುಡ್ಡು ಏನಕ್ಕೆ ಇನ್ವೆಸ್ಟ್ ಮಾಡಬೇಕು, ಎಲ್ಲಿ ನಾನು ಜಾಗೃತೆ ಮಾಡಬೇಕು, ಇಲ್ಲ ಏನಾದರೂ ವಿದ್ಯೆ ಕಲಿಯೋದಕ್ಕೆ ಹಾಕಿದ್ರೆ ಅದು ನನಗೆ ಬರುತ್ತಾ ಇಲ್ವಾ ಅನ್ನೋದು ಗೊಂದಲದಲ್ಲಿದ್ದೀರಾ. ನೀವು ಕಲಿಯೋಕ್ಕೆ ಹೋಗಿ ಅವರು ನಿಮ್ಮನ್ನು ಹಿಂದೆ ಹಿಂದೆ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸ್ಪಿರಿಟ್ ಗೈಡೆನ್ಸು ನಿಮ್ಮ ಒಳ್ಳೆಯದಕ್ಕಾಗೇ ಅವರು ಬರೋದು. ನಿಮ್ಮ ಲೈಫಲ್ಲಿ ಅವರು ಅದು ಯಾವ ರೀತಿ ಕಾಣಿಸ್ತಾರೆ, ಯಾವ ರೀತಿ ಇಲ್ಲ ಅನ್ನೋದಕ್ಕಿಂತನೂ ನಿಮ್ಮ ಕರ್ಮನ ಕ್ಲಿಯರ್ ಮಾಡೋ ಟೈಮ್ ಕರೆಕ್ಟಾಗಿ ಅವರು ನಿಮ್ಮ ಕರ್ಮ ಕ್ಲಿಯರ್ ಮಾಡಿ ನಿಮ್ಮ ಸ್ಪಿರಿಟ್ ಗೈಡೆನ್ಸ್ ಥರ ನಿಮ್ಮನ್ನ ಇದು ಮಾಡ್ತಾರೆ. ಡೈಲಿ ನಮ್ಮ ಲೈಫಲ್ಲಿ ಬರ್ತಾ ಇರ್ತಾರೆ, ಆದರೆ ನಾವು ನೋಡಲ್ಲ. ತುಂಬ ಅಳ್ತೀವಿ, ನೋವು ಪಡ್ತೀವಿ. ಆದರೆ ಕರೆದಿರೋರು ಇವಾಗ ಅಮ್ಮನೇ ಆಗಲಿ ನನಗೆ ಹೊಟ್ಟೆ ಹಸಿವು ಅಂದ್ರೆಗನ ಅಂದರೆ ತಾನೇ ಅಮ್ಮ ಊಟ ಇಡೋದು. ಇಲ್ಲಾಂದ್ರೆ ನಾವು ಹಂಗೆ ಸೈಲೆಂಟಾಗಿದ್ದರೆ ಅಮ್ಮನೂ ಊಟ ಇಡಲ್ಲ. ಅದೇ ಥರನೇ ನಮ್ಮ ಗೈಡೆನ್ಸ್ಗೂ ಅವ್ರಿಗೆ ದೇವರು ಇದು ಕೊಟ್ಟಿರ್ತಾರೆ. ಅವ್ರು ಕರೆದ್ರೇ ನೀವು ಮಾಡಬೇಕು ಅನ್ನೋದು. ಸ್ಪಿರಿಟ್ ಗೈಡೆನ್ಸ್ ನಮ್ಗೆ ಬಂದು ಹೆಲ್ಪ್ ಮಾಡಿ ಅನ್ನೋ ಥರ ಅಲ್ಲ. ನಾನು ಈ ಥರ ಕಷ್ಟದಲ್ಲಿದ್ದೀನಿ, ಈ ಟೈಮಲ್ಲಿ ಯಾರು ಬಂದು ಹೆಲ್ಪ್ ಮಾಡೋರು ಇದ್ದಾರೆ, ಹೆಲ್ಪ್ ಮಾಡಿ ಅಂತ ಕೇಳಿದ್ರೆ ನಾವು ಹೆಲ್ಪ್ ಮಾಡೋದು. ಅದೇ ನಿಮ್ಗೆ ಗೊತ್ತಾಗೋ ರೀತಿಯಲ್ಲಿ, ನಿಮ್ಮ ಕಣ್ಮುಂದೆ ಗೊತ್ತಾಗೋ ರೀತಿಯಲ್ಲಿ ಮಾಡಬಹುದು, ಇಲ್ಲ ನಿಮ್ಮ ಹಿಂದೆಯಿಂದ ಮಾಡ್ಬೋದು. ಅದು ಅವರಿಷ್ಟ. ಅವ್ರಿಗೆ ಆ ಟೈಮಲ್ಲಿ ಏನು ಇದಿರುತ್ತೋ, ಗೈಡೆನ್ಸ್ ಇರುತ್ತೋ ಅದನ್ನು ಅವ್ರು ಮಾಡ್ತಾರೆ. ಅದನ್ನು ನೀವು ಅಕ್ಸೆಪ್ಟ್ ಮಾಡ್ಕೊಡ್ತೀರೋ ಬಿಡ್ತೀರೋ ಅನ್ನೋದು. ಅಯ್ಯೋ ನನಗೆ ಯಾಕಪ್ಪ ಈ ಥರ ಕರ್ಮ, ಏನಪ್ಪ ನಂದು ಈ ಥರ ಕರ್ಮ ಬಂದಿದೆ ಅಂತ ತುಂಬ ಯೋಚನೆ ಮಾಡ್ತಾಯಿದ್ರೆ ಅದು ಅಲ್ಲೇ ಇರುತ್ತೆ. ಆತ್ಮವಿಶ್ವಾಸ ಅನ್ನೋದು ಇರಬೇಕು. ಈ ಕರ್ಮ ಬಂದಿದೆ, ನಿಮ್ಮ ಸೆವೆನ್ ಚಕ್ರ ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡ್ಕೋಬೇಕು ಒಂದು ಸ್ವಲ್ಪ ಜನಕ್ಕೆ. ಇನ್ನೊಂದು ಸ್ವಲ್ಪ ಜನಕ್ಕೆ ಚೆನ್ನಾಗಿದೆ. ಆದರೆ ಆತ್ಮವಿಶ್ವಾಸನ ಸ್ವಲ್ಪ ಹೆಚ್ಚು ಮಾಡಿಕೊಂಡು ಫ್ರೀಕ್ವೆನ್ಸಿ ಸ್ವಲ್ಪ ಬ್ಯಾಲೆನ್ಸಿಂಗ್ ಮಾಡಿದ್ರೇ ನಿಮಗೆ ಸಿಗೋದು ಅಂತ ಹೇಳ್ಬೋದು. ನೆಕ್ಸ್ಟು ನೋಡಿ, ಒಂದು ಸ್ವಲ್ಪ ಜನಕ್ಕೆ ಮದುವೆ, ಎಂಗೇಜ್ಮೆಂಟು, ಇಲ್ಲ ಏನಾದರೂ ಸಾಧನೆ ಮಾಡಿದರೆ ಜಯ ಅನ್ನೋದು ಸಿಗುತ್ತೆ. ನಿಮಗೆ ಕಷ್ಟಕ್ಕೆ ಪ್ರತಿಫಲ ಸಿಗ್ತೈತೆ. ಇಷ್ಟು ದಿನ ಒಂದು ಕರ್ಮ ಇತ್ತು, ಒಂದು ಕರ್ಮ ಹೆಂಡಿಂಗ್ ಆಗಿ, ಹೆಂಡಿಂಗ್, ಇದು ಹೆಂಡಿಂಗ್ ಕಾರ್ಡ್ ಅಂತ ಹೇಳ್ಬೋದು. ಮತ್ತು ಇದೊಂದು ಜಯ ಅನ್ಬೋದು. ನಿಮ್ಮ ಸೆವೆನ್ ಚಕ್ರ ಹೇಳಿದೆ, ನೀವು ಬ್ಯಾಲೆನ್ಸಿಂಗ್ ಬಂದ್ರೆಗನ ಅಷ್ಟೇ ಜಯ ಇದೆ. ಆ ಥರ ಕಾರ್ಡ್ಸ್ ಬರ್ತಾಯಿದೆ. ಮತ್ತು ಏಂಜಲ್ಸ್ ಕಡೆಯಿಂದ ತೆಗೆಯೋಣ ಬನ್ನಿ. ಬಾಟಮ್ the deck ನೋಡಿ, ಸಕ್ಸಸ್ ಕಾರ್ಡೇ ಇದೆ. ಸಕ್ಸಸ್ ಕಾರ್ಡ್ ಅಂತ ಹೇಳ್ಬೋದು. ಅಷ್ಟೇ ಚೆನ್ನಾಗಿದೆ. ನೀವು ಯೂಸ್ ಮಾಡ್ಕೊಳ್ಳೋದು ಬಿಡೋದು ನಿಮ್ಮ ಕೈಯಲ್ಲಿದೆ. ನೀವು ಯೂಸ್ ಮಾಡಿಕೊಂಡ್ರೆ ನಿಮ್ಮ ಸಕ್ಸಸ್ಸು, ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆಗನ ನಿಮ್ಮಿದು. ಅವ್ರು ಕೊಡೋ ಗೈಡೆನ್ಸ್ ಅವ್ರು ಕೊಡ್ತಾ ಇದ್ದಾರೆ, ನೀವು ತಗೊಳ್ಳೋದು ಬಿಡೋದು ನಿಮ್ಮ ಕೈಯಲ್ಲಿದೆ.
ಅದೇ ಪ್ರೆಸೆಂಟಲ್ಲಿ ಇರಬೇಕು ಅನ್ನೋದು ಅದಕ್ಕೋಸ್ಕರನೇ. ಪ್ರೆಸೆಂಟಲ್ಲಿ ಇದ್ದು ಯಾರೋ ಏನೋ ಗಾಸಿಪ್ ಮಾಡ್ತಾರೆ, ಯಾರೋ ಏನೋ ಮಾತಾಡ್ತಾರೆ, ನಾನು ಅದ್ರ ಬಗ್ಗೆನೇ ಚಿಂತೆ ಮಾಡೋದು, ಮತ್ತೆ ಮತ್ತೆ ನನಗೆ ಅದೇ ಯೋಚನೆ ಬರುತ್ತೆ ಅನ್ನೋದು ಬೇಡ. ನಿಮ್ಗೆ ಎಷ್ಟೇ ನೋವು ಕಷ್ಟ ಇದ್ರೂ ಒಂದು ಯೂನಿವರ್ಸಲ್ಲಿ ಏನು ಕೊಡ್ತಾ ಇದೆ ಪ್ರೆಸೆಂಟಲ್ಲಿದ್ದು ನೋಡಿ. ಪ್ರೆಸೆಂಟಲ್ಲಿದ್ದು ಒಂದು ಚಿಕ್ಕದಕ್ಕೂ ಒಂದು ಗ್ರ್ಯಾಟಿಟ್ಯೂಡ್ ಹೇಳ್ತಾ ಬನ್ನಿ, ಅದೇ ನಿಮ್ಗೆ ದೊಡ್ಡದಾಗಿ ಸಿಗುತ್ತೆ. ಏಂಜಲ್ಸ್ ಕಾರ್ಡ್ಸ್ ಕಾಂಪ್ರಮೈಸ್ ಬರ್ತಾ ಇದೆ. ನೆಕ್ಸ್ಟ್ ಅಬಾಂಡೆನ್ಸ್, ಕಾಂಪ್ರಮೈಸ್. ಇವಾಗ ನಾನು ಇಷ್ಟೊತ್ತು ಅದನ್ನೇ ಹೇಳಿದ್ದು. ಕಾಂಪ್ರಮೈಸ್ ಅಂದರೆ ಇವಾಗ ಅದನ್ನೇ ನೀವು ಸ್ವಲ್ಪ ಅದರ ಕಡೆ ಬಿಟ್ಟು, ಓಕೆ ನನ್ನ ಲೈಫಲ್ಲಿ ಈ ಥರ ಆಗಿದೆ, ಅಕ್ಸೆಪ್ಟೆನ್ಸ್ ಮಾಡಿ ಕಾಂಪ್ರಮೈಸ್ ಆಗಿ ಅಬಂಡೆನ್ಸ್ ಸಿಗ್ತಾ ಇದೆ, ಅವ್ರಿಗೆ ಕೊಟ್ಬಿಡಿ. ಈ ಥರ ನನಗೆ ಇದಾಗ್ತಾ ಇದೆ, ನನಗೆ ಏನು ಗೈಡೆನ್ಸ್ ಕೊಡ್ತೀರೋ ಏನು ಇದು ಬಿಡ್ತೀರೋ ಗೊತ್ತಿಲ್ಲ ಅಂತ. Get more information, get more information ತಗೊಳ್ಳಿ. ಇನ್ನೂ ಸ್ವಲ್ಪ ತಗೊಂಡು ಇನ್ನೂ ಲೈಫಲ್ಲಿ ಜೀವನದಲ್ಲಿ ಸಕ್ಸಸ್ ಅನ್ನೋದನ್ನ ನೋಡಿ. Ask help from others, angels, spirit ಗೈಡ್ಸೇ ಆಗಲಿ, ಅದೇ ನೀವು ಅವ್ರು ಕಾಯ್ಕೊಂಡಿರ್ತಾರೆ, ನಾವು ಏನು ಹೆಲ್ಪ್ ಮಾಡೋಣ, ನಾವು ಏನು ಹೆಲ್ಪ್ ಮಾಡೋಣ ಅಂತ ಕಾಯ್ತಾ ಇದ್ದಾರೆ. ಆದರೆ ನೀವು ಕರೆದಿಲ್ಲ ಅಂದರೆ ನಾವು ಅದು ಹೇಗೆ, it's up to you, ನಿಮ್ಮ ಇಷ್ಟ. ಅದೇ ನಾನು ಹೇಳ್ದೆ ಅಲ್ಲ ಆವಾಗಲೇ, ನಿಮ್ಮ ಇಷ್ಟ. ನಿಮಗೆ ಇಷ್ಟೆಲ್ಲ ಅವ್ರು ಗೈಡೆನ್ಸ್ ಕೊಡ್ತಾರೆ, ಬೇಕು ಅಂದರೆ ತಗೋಬೇಕು, ತಗೊಳ್ಳಿ ಅಂತ ಹೇಳ್ತಾರೆ. ಅಂದರೆ ಅವರು ಯಾವ ಥರ ಅಂದರೆ, ನೀವು ಕರೀದಿರ ಬರಲ್ಲ, ಆದರೆ ನೀವು ಕರೀದಿರ ಅವ್ರು ಬರಲ್ಲ. ಆದರೆ ಅವ್ರು ಕಾಯ್ತಾ ಇರ್ತಾರೆ, ನೀವು ಕರಿತೀರಾ, ಇವಾಗ ಕರಿತೀರಾ, ಆವಾಗ ಕರಿತೀರಾ ಅಂತ ಕಾಯ್ತಾ ಇರ್ತಾರೆ. ನೀವು ಅವ್ರು ಕರೆದಾಗೆ, ನೀವು ಕರೆದಾಗೆ ಅವ್ರು ಬರೋದಕ್ಕೆ ಆಗೋದು. ಅವ್ರಿಗೆ ಅದೇ ಒಂದು ಪನಿಷ್ಮೆಂಟ್ ಅಂತ ಹೇಳ್ಬೋದು ಅವ್ರಿಗೆ ದೇವ್ರು ಕೊಟ್ಟಿರೋದು. ಅವ್ರು ಕರೀದಿರ ನೀವು ಹೆಲ್ಪ್ ಮಾಡಬಾರ್ದು, ಕರೆದ್ರೇ ನೀವು ಹೆಲ್ಪ್ ಮಾಡಬೇಕು ಅಂತ ಅವ್ರಿಗೆ ದೇವ್ರ ಕಡೆಯಿಂದ ಗೈಡೆನ್ಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಹೆಲ್ಪ್ ತಗೊಳ್ಳಿ. ಅವ್ರ ಹೆಲ್ಪ್ ತಗೊಂಡದ್ದು ಸ್ಪಿರಿಟ್ ಗೈಡೆನ್ಸ್ ಇದೇ ನಿಮ್ಗೆ ಕೊಡ್ತಾ ಇರೋದು. ಹೆಲ್ಪ್ ತಗೊಳ್ಳಿ, ಹೆಲ್ಪ್ ತಗೊಂಡು ಇದು ಮಾಡಿ. ನಿಮ್ಮ ಗುರುಗಳು ಸಾಯಿಬಾಬಾ ಕಾರ್ಡ್ಸಿಂದ ಮೆಸೇಜಸ್ ನೋಡೋಣ, ಅವ್ರು ಏನು ಸಂದೇಶ ಕೊಡ್ತಾ ಇದ್ದಾರೆ ನೋಡೋಣ. ಸ್ಪಿರಿಟ್ ಗೈಡೆನ್ಸ್ ಏನಿದೆ ಪ್ಲೀಸ್ ಕೊಡಿ, ಪ್ಲೀಸ್ ಕೊಡಿ. ನೀವು ನನ್ನತೆಯಿಂದ ಇದ್ದೀರಾ. ಬಡವರಿಗೆ ಸಹಾಯವಿದ್ದು ಇದ್ದವರಿಗೆ ಹೃದಯದಿಂದ ಸಹಾಯ ಮಾಡಿರಿ. ಅದು ಯಾರು ಸಹಾಯ ಬೇಕು ಅಂತ ಇರ್ತಾರೋ ಅವ್ರಿಗೆ ಸಹಾಯ ಮಾಡಿ ಅಂತ ಕೊಡ್ತಾ ಇದ್ದಾರೆ. ಮತ್ತು ವಾಸ್ತವದಲ್ಲಿ ಇರಿ. ನಾನು ಹೇಳ್ತಾ ಇದ್ದೀನಿ, ಹಿಂದೆನೂ ಓಡಬೇಡಿ, ಮುಂದೆನೂ ಭ್ರಮೆಯಲ್ಲೂ ಇರಬೇಡಿ, ಹಿಂದೆ ಏನಾಗಿದೆ ಅದ್ರ ಬಗ್ಗೆ ನೋಡಬೇಡಿ, ವಾಸ್ತವದಲ್ಲಿ ಇರಿ, ಪ್ರೆಸೆಂಟಲ್ಲಿ ಇರಿ ಅಂತ ಅದನ್ನೇ ಹೇಳಿದೆ ನಾನು. ಮತ್ತು ನೀವು ಅನಂತ ಬ್ರಹ್ಮಾಂಡ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮೊಳಗಿನ ಆನಂದ ಬ್ರಹ್ಮಾಂಡ ಎಲ್ಲವನ್ನೂ ಇರುತ್ತೆ, ಆದರೆ ನೀವು ನೋಡ್ತಾ ಇಲ್ಲ ಅನ್ನೋದು.
ಕಾರ್ಡ್ಸ್ ಹೇಳ್ತಾ ಇದ್ದಾರೆ, ನಿಮ್ಮ ಗಾರ್ಡಿಯನ್ಸ್ ಹೇಳ್ತಾ ಇದ್ದಾರೆ. ಸಮೃದ್ಧಿ, ಇನ್ನು ಇದಕ್ಕಿಂತ ಬೇಕಾ? ನೀವು ಶೀಘ್ರದಲ್ಲೇ ಬಹುಮಾನ ಪಡೆಯುತ್ತೀರಾ. ನಾನು ಫಸ್ಟಲ್ಲೂ ಹೇಳಿದೆ, ಶೀಘ್ರದಲ್ಲೇ ಬಹುಮಾನ ಪಡೆಯುತ್ತೀರಾ. ಎಕ್ಸಾಕ್ಟ್ಲಿ ಈಗ ಅದೇ ಬಂದಿದೆ. ಎಕ್ಸಾಕ್ಟ್ಲಿ ಅದೇ ಬಂದಿದೆ. ನಿಮ್ಮ ಕನಸುಗಳಲ್ಲಿ, ನಾನು ಹೇಳಿದೆ ಫಸ್ಟ್ ಅದೇ, ನಿಮ್ಮ ಕನಸುಗಳಲ್ಲಿ ನಿಮ್ಮೊಂದಿಗೆ ಕನಸುಗಳ ಮೂಲಕ ನಾನು ನಡೆಸುತ್ತೇನೆ, ನಿಮಗೆ ಬೇಕಾಗಿರೋದನ್ನು ನಡೆಸಿಕೊಡುತ್ತೇನೆ ಅಂತ ಕೇಳ್ತಾ ಇದ್ದಾರೆ. ಇದೇ ನಾವು ಹೇಳೋದು, ಇದಕ್ಕೋಸ್ಕರನೇ ನಾವು ಹೇಳೋದು. ಅವರು ನಿಮಗೆ ಯಾವುದೋ ಒಂದು ಮುಖಾಂತರ ಹೆಲ್ಪ್ ಮಾಡ್ತಾರೆ ಅಂತಲೂ ಹೇಳೋದು. ನಿಮಗೆ ಶೀಘ್ರದಲ್ಲಿ ಹೆಲ್ಪ್ ಬರುತ್ತೆ ಅಂತಲೂ ಹೇಳಿದೆ, ಈ ಕಾರ್ಡ್ಸ್ ಬಂದಾಗನೇ ಹೇಳಿದೆ. ಸಮೃದ್ಧಿ, ಇಲ್ಲಿ ಇದು ಬಂದೆ ಅಬಾಂಡೆನ್ಸ್, ಅಬಾಂಡೆನ್ಸ್ ಕಾರ್ಡ್ಸನ್ನು ಇಲ್ಲೇ ಇದೆ, ಅಬಾಂಡೆನ್ಸ್ ಇದೆ ನೋಡಿ. ಇಷ್ಟೆಲ್ಲ ಏಂಜಲ್ಸ್ ಕೊಡ್ತಾ ಇದ್ದಾರೆ. ನಿಮ್ಮ ಗಾರ್ಡಿಯನ್ ನಿಮಗೆ ಸ್ಪಿರಿಟ್ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಯೂಸ್ ಮಾಡ್ಕೊಳ್ಳಿ. ಅಷ್ಟೊಂದು ಡಿಫ್ರೆನ್ಷನಲ್ಲಿ ದುಃಖದಲ್ಲಿ ಇರಬೇಡಿ. ಎಲ್ಲ ನಿಮ್ಮ ಹತ್ರ ಇದೆ, ಆದರೆ ನಿಮಗೆ ಓನ್ಲಿ ಕಷ್ಟನ ಮಾತ್ರ ನೋಡ್ತಾ ಇದ್ದೀರ, ಅದರಿಂದ ಬರೋ ಸುಖನ ದುಃಖ ಸುಖನ ನೋಡ್ತಾ ಇಲ್ಲ. ಚಿಕ್ಕದು ಯಾವುದೋ ಒಂದು ನೀವು ಚಿಕ್ಕದು ಆಗಿರೋದನ್ನು, ಸ್ಮಾಲ್ ಆಗಿರೋದನ್ನು ದೊಡ್ಡದು ಮಾಡ್ಕೊಳ್ತಿದ್ರು. ಹತ್ತು ನೋವುಪಟ್ಟು ಇನ್ನೊಂದು ಮಾಡಿ ಅದನ್ನು ಇನ್ನೊಬ್ಬರು 10 ಜನದಲ್ಲಿ ಹೇಳ್ಕೊಂಡು ತುಂಬ ಕಷ್ಟಪಟ್ಕೊಂಡು ಆ ಥರ ನೀವು ಹೇಳ್ಕೊಳ್ತಾ ಇದ್ದೀರ. ಅದನ್ನು ಬಿಟ್ಟು ನಿಮಗೆ ಸ್ಮಾಲ್ ಅದು ಒಂದು ಯಾರೋ ಒಬ್ಬರು ಒಂದು ಚಾಕ್ಲೇಟ್ ಕೊಟ್ಟರು ಅದೇ ಯೂನಿವರ್ಸಲ್ಲಿ ನನಗೆ ನೋಡಿ ಇವಾಗ ಒಂದು ಚಾಕ್ಲೇಟ್ ಕೊಟ್ಟಿದ್ದೆ, ನಾನು ತಿಂತಾಯಿದ್ದೀನಿ ಅಂತ ಅದು ರುಚಿಕರವಾಗಿ ನೋಡಿ. ಇಲ್ಲ ಊಟ ತಟ್ಟೆಯಲ್ಲಿ ಊಟ ಇದೆ, TV ನೋಡ್ತಾ ಮೊಬೈಲ್ ನೋಡ್ತಾ ಬೇಡ, ಆ ಊಟ ತಟ್ಟೆಯಲ್ಲಿದೆ, ಅದಕ್ಕೊಂದು ಕೃತಜ್ಞತೆ ಹೇಳಿ ಊಟ ತಿಂತಾಯಿರಿ, ಆಸ್ವಾದಿಸಿ. ಆಸ್ವಾದಿಸಿದಾಗ ಅದು ನಿಮಗೆ ಗ್ರ್ಯಾಟಿಟ್ಯೂಡ್ ಹಂಗೂ ಆಗುತ್ತೆ. ಅದರಿಂದ ಇನ್ನೂ 10ರಷ್ಟು ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಒಂದು ಅನೌನ್ಸ್ಮೆಂಟು ಏನಂದರೆ, ಈಗ ನಾನು ನಿನ್ನೆ ನೀವು ನಾನು ಒಂದು ಮಂತಿಂದನೂ ಆಫರ್ ಬಿಟ್ಟಿದ್ದೆ, ತುಂಬ ಜನ ತಗೊಂಡಿದ್ದೀರಾ. Thank you, thank you so much. ಇನ್ನೂ ಅಷ್ಟು ಜನಕ್ಕೆ ಸಿಗಬೇಕು ಅನ್ನೋದೇ ನನ್ನ ಉದ್ದೇಶ. ನಾಳೆ ಒಂದು ದಿನ ಇರುತ್ತೆ ಆಫರ್ ಅಷ್ಟೇ. ನೀವು ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಆಫರ್ ಆಲ್ಮೋಸ್ಟ್ ಅಲ್ಲಿ ಕಂಪ್ಲೀಟ್ ಆಗುತ್ತೆ. 1 ಮಂತ್ ಅಷ್ಟು ಮಾತ್ರ ಕೊಟ್ಟಿದ್ದೆ. ಮೆಸೇಜ್ ಮಾಡ್ತಾಯಿದ್ದೀರಾ, ಮೆಸೇಜ್ ಮಾಡಿ, ವಾಟ್ಸಪ್ ಮೆಸೇಜ್ ಮಾಡ್ತಾಯಿದ್ದೀರಾ, thank you so much. ಇನ್ನೂ ಮಾಡ್ದಿರೋರು ಮೆಸೇಜ್ ಮಾಡಿ, ನೀವು ಬುಕ್ಕಿಂಗ್ ಮಾಡ್ಕೊಳ್ಳಿ. ರೇಖಿ ಬಗ್ಗೆ, Reiki angels and devas therapy, Rajakriya Reiki, ಈ ಥರ ಹಲವಾರು ವಿದ್ಯೆಗಳನ್ನು ನೀವು ಬುಕ್ ಮಾಡಿಕೊಂಡು ನೀವು ಕಲಿಬಹುದು. ನೀವು ಟ್ಯಾರೋ ಬೇಕಂದ್ರೂ ಟ್ಯಾರೋನು ನಾನು ಕಲಿಸ್ತೀನಿ, ಪ್ರೊಫೆಷ್ನಲಾಗೇ ಕಲಿಸ್ತೀನಿ. ನೀವು ಇನ್ನೊಬ್ರಿಗೆ ಟ್ಯಾರೋ ರೀಡಿಂಗ್ ಮಾಡ್ಬೋದು, ಇಲ್ಲ ನಿಮಗೆ ಮಾಡ್ಕೋಬಹುದು. ನೋಡಿ, ನಿಮ್ಗೆ ಯಾವುದು ರೆಸನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ಇದನ್ನ ಮತ್ತು ಆಫರ್ ನಾಳೆ ಲಾಸ್ಟ್ ಆಗುತ್ತೆ, ನೀವು ತಗೊಳ್ಳಿ. ಇನ್ನೂ ಅಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ, ಅವ್ರಿಗಾದರೂ ಶೇರ್ ಮಾಡಿ, ಅವರಾದರೂ ತಗೊಳ್ತಾರೆ. Okay, thank you, thank you so much.
ಓಕೆ, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಇನ್ನಷ್ಟು ಜನಕ್ಕೆ ಶೇರ್ ಮಾಡಿ, ಅವ್ರ ಲೈಫಲ್ಲೂ ಒಂದು ಸಕ್ಸಸ್ ಸಿಗಲಿ ಅನ್ನೋದೇ ನಮ್ಮ ಉದ್ದೇಶ. Thank you, thank you so much.